ಎಲ್ರಿಗೂ ನಮಸ್ಕಾರ. ಇವತ್ತು ಪೋಲಿಯೋ ಡ್ರಾಪ್ಸು ಮುಖ್ಯವಾದ ಕಾರಣ ಎಲ್ರಿಗೂ ಬೇಕಾಗಿರೋದು, ಮಕ್ಕಳಿಗೆ ಎಲ್ರಿಗೂ ಬೇಕಾಗಿರೋದು. ಇಡೀ ದೇಶದಲ್ಲಿ, ನಮ್ಮ ಇಂಡಿಯಾದಲ್ಲಿ ಇವತ್ತಿನ ಈ ಒಂದು ಪೋಲಿಯೋ ಡ್ರಾಪ್ಸ್ನ ಉಪಯೋಗಿಸ್ಕೊಂಡು ಎಲ್ಲರೂ ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸೋದಕ್ಕೋಸ್ಕರ ಇದನ್ನು ನಮ್ಮ ದೇಶದಲ್ಲಿ ಎಲ್ಲರೂ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಎಲ್ಲರೂ ಸಹಕಾರ ಸಹಕಾರ ಕೊಡಬೇಕಂತ ಹೇಳ್ತಾ, ನಮ್ಮ ರಾಜ್ಯ ಸರ್ಕಾರದಿಂದನೂ ಈ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅಭಿನಂದನೆ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾತೆ. ಈಗ ಇವರು ಇವರಿಲ್ಲ ಅಂದರೆ ಈ ಕೆಲಸ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಇಲ್ಲಿ ಈ ಮತ್ತಿಕೆರೆಯಲ್ಲಿ ಹತ್ತು ಬೂತ್ ರೆಡಿ ಮಾಡಿದ್ದಾರೆ, ಹತ್ತು ಬೂತ್ ರೆಡಿ ಮಾಡಿದ್ದಾರೆ, ಇದರ ಹದಿನಾರು ಬೂತ್ ರೆಡಿ ಮಾಡಿದ್ದಾರೆ. ಹದಿನಾರು ಬೂತಲ್ಲಿನೂ ಎಲ್ಲ ಕಡೆನೂ ಒಂದೊಂದು ಜಾಗದಲ್ಲಿ ಐದೈದು ಜನ, ಆರಾರು ಜನ ಇದ್ದಾರೆ. ಮೇಯ್ನು ನಮ್ಮ ಭರತ್ ಸರ್ ಇಲ್ಲಿಗೆ ಈ ಮತ್ತಿಕೆರೆಗೆ, ಅವ್ರಿಗೆ ನಮ್ಮ ನಾನು ಅಭಿನಂದನೆ ಕೊಡ್ತೀನಿ. ಇಲ್ಲಿರೋ ಎಲ್ಲ ನಮ್ಮ ಡಾಕ್ಟರ್ಗಳಿಗೆ ನಾನು ಅಭಿನಂದನೆ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾತೆ.
ಈ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಏನು ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಆರಂಭಿಸಿದ್ದೀವಿ. ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಡಿಸೆಂಬರ್ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಪೋಲಿಯೋ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಎರಡು ಹನಿಗಳ ಈ ಪೋಲಿಯೋ ಪೋಲಿಯೋ ಮುಕ್ತ ಭಾರತವನ್ನು ಮಾಡಲಿದೆ. ಸೊ ಹಾಗಾಗಿ ಝೀರೋ ಅಂದರೆ ಹುಟ್ಟಿದಾಗಿನಿಂದ ಐದು ವರ್ಷದ ಮಕ್ಕಳಿಗೆ ಎರಡು ಹನಿಗಳ ಪೋಲಿಯೋವನ್ನು ಹಾಕಿಸಿ ನಮ್ಮ ಭಾರತವನ್ನು ಪೋಲಿಯೋ ಮುಕ್ತ ಭಾರತವನ್ನಾಗಿ ಮಾಡೋಣ. ಮೊದಲನೇ ದಿನ ಬೂತ್ ಡೇ, ಅಂದರೆ ಒಂದು ಕಡೆ ಕೂತಿರ್ತಾರೆ, ಎಲ್ಲ ಮಕ್ಕಳು ಬಂದು ಅಲ್ಲಿ ಹಾಕ್ಸ್ಕೊಂಡು ಹೋಗ್ಬೋದು. ಇನ್ನು ಉಳಿದಂಥ ಮೂರು ದಿನಗಳಲ್ಲಿ ಮನೆ ಮನೆಗೆ ಬರ್ತಾರೆ. ಯಾರು ಹಾಕ್ಸಿಲ್ಲ, ಯಾರಿಗೆ ಸಿಕ್ಕಿಲ್ಲ ಅವತ್ತು ಹಾಕ್ಸಿ ನಮ್ಮ ಭಾರತವನ್ನು ಪೋಲಿಯೋ ಮುಕ್ತ ಭಾರತವನ್ನಾಗಿ ಮಾಡೋಣ.